ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation. So ಪ್ರತಿ ಸತಿ ನಾವು ಕಟಿಂಗ್ ಬಂದಾಗ ಎಲ್ಲ ಥರ ಮಾಹಿತಿನ ಕೊಡೋಕೆ ಟ್ರೈ ಮಾಡ್ತೀರಿ. ಇಲ್ಲೂ ಒಬ್ಬರು ಇದ್ದಾರೆ, ಅವರು ಪರಿಚಯ ಮಾಡ್ಕೊಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು, ಯಾವ ಊರು ಎಲ್ಲ ಹೇಳ್ತೀರಾ?
ಸರ್ ಸರ್ ನಮಸ್ಕಾರ ಸರ್, ನಮ್ಮದು ಹುಣಸ್ನಾಳು, ನಂಜನಗೂಡು ತಾಲೂಕು, Nagaraju.
ಹಾಂ ಹಾಂ ಹಾಯ್. ಹ್ಞೂ, ನಮಸ್ಕಾರ ಮೇಡಮ್. ಸೊ ನೀವು ಸರ್ಗೆ ಫಸ್ಟ್ ಟೈಮ್ ಆರ್ಗ್ಯಾನಿಕ್ ಮಾಡ್ತಿದ್ರಿ ಅಂತ ಭಯ ಇತ್ತು. ನಿಮ್ಮ ಹೆಸರು ಮತ್ತು ನೀವು ಹೇಳ್ತೀರಾ ನಿಮ್ಮ ಹೆಸರು?
ನಮ್ಮ ಹೆಸರು ಸವಿತಾ ಅಂತ.
ಓಕೆ. ಸೊ ಸರ್, ನಿಮಗೆ ನಮ್ಮ ಬಗ್ಗೆ ಹೇಗೆ ಗೊತ್ತಾಯಿತು?
ಸರ್, ನಾವು ಯೂಟ್ಯೂಬ್ನಲ್ಲಿ ನೋಡ್ತಾ ನೋಡ್ತಾ ಇದ್ದಾಗ ಫೋನ್ ನಂಬರ್ ಕನೆಕ್ಟ್ ಮಾಡ್ಕೊಂಡು ಪರ್ಚೇಸ್ ಮಾಡಿ, ಆದರೆ ನಮಗೂ ಆಗೋ ಡೌಟ್ ಇದೆ ಸರ್, 100% ನಾವು ಗ್ಯಾರಂಟಿ ಕೊಡ್ತೀನಿ ಅಂದಾಗ ಯೂಟ್ಯೂಬ್ನಲ್ಲಿ ಪರ್ಚೇಸ್ ಮಾಡಿ ನಿಮ್ಮ ಮುಖಾಂತರ ಇಷ್ಟು ಲಿಕ್ವಿಡ್ ಹಾಕಬೇಕು ಅಂತ ಹೇಳಿದ್ರಿ, ಅದ್ರ ಮುಖಾಂತರ ನಾವು ಈಗ ಇಲ್ಲಿವರೆಗೂ.
ಹ್ಞೂ, ಹಾಂ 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 ಹ್ಞೂ. ಸೊ ಹಾಂ, ಎಷ್ಟು ಎಕರೆ ಮಾಡಿದ್ದೀರಾ ಸರ್? ಎಷ್ಟು ಗಿಡ ಇದೆ?
ಸರ್, ಇದು 1000 ಗಿಡ ಇದೆ ಸರ್.
1000 ಗಿಡ ಇದೆ. ಸೊ ಎಷ್ಟು ತಿಂಗಳಿದ್ದಾಗ ನಮ್ಮ ಪರಿಚಯ ಆಗಿದ್ದು ನಿಮಗೆ?
ಸರ್, ನಿಮ್ಮದು ಸ್ಟಾರ್ಟಿಂಗ್ ಇದೆ ಸರ್.
ಸ್ಟಾರ್ಟಿಂಗಿಂದ ಇವಾಗ 10 ಡೋಸ್ ಕೊಟ್ಟಿದ್ದೀರಾ,
ಹೌದು ಸರ್.
ಇಲ್ಲ 9.
ಸ್ಪ್ರೇ ಮಾಡಿದ್ದೀರಾ.
ಹೌದು ಸರ್.
ಸೊ ಇವಾಗ ಸ್ಪ್ರೇ ಮಾಡಿ ಮತ್ತು ನಮ್ಮದು ಬಿಟ್ಟು ಬೇರೆ ಏನಾರು ಹಾಕಿದ್ದೀರಾ?
ಇಲ್ಲ ಸರ್, ಏನೂ ಹಾಕಿಲ್ಲ ಸರ್.
ಮೇಡಮ್ ಅವರೇ, ನಿಮಗೆ ಧೈರ್ಯ ಬಂತಾ? ನೀವು ಫೋನಲ್ಲಿ ಮಾತಾಡಿದ್ರಿ ಅವಾಗ 9 ತಿಂಗಳಿಂದ.
ಹೌದು ಸರ್. ಹ್ಞೂ ಸರ್.
ಸೊ ಧೈರ್ಯ ಬಂತಾ ನಿಮಗೆ?
ಹೌದು, ನಮ್ಮ ಯಜಮಾನ್ರು ಮಾಡೋಕ್ಕೆ ಶುಂಠಿ ಅವ್ರಿಗೆ ಹಾಕ್ಬಿಡ್ತೀನಿ ಅನ್ಕ ಇದು ಮಾಡ್ತಿರು.
ಹಾಂ, ಭಯ ಪಡ್ತಿದ್ರು.
ಹೌದು, ಇದು ಮಾಡ್ತಿರು.
ಸೊ ನೀವೇ ಧೈರ್ಯ ಕೊಟ್ರಿ.
ಹೌದು ಸರ್.
ಹ್ಞೂ ಸರ್.
ಸೊ ಇವತ್ತು ಪ್ರತಿಫಲ ಬಂದಿದೆಯಾ?
Okay sir.
Gangadhar ಅವರೇ ನಮಸ್ತೆ.
ಸರ್ ನಮಸ್ತೆ.
ಸೊ ನಾವೆಲ್ಲ ಕಡೆ ಹೇಳ್ತಾ ಇರ್ತೀರಿ ಸಾವಯವ ಮಾಡಿ ಬೆಳೆಯೋಕೆ ಆಗೋದೇ ಇಲ್ಲ ಅಂತಾರೆ. ಎಸ್ಪೆಷಲಿ ನಮ್ಮ ನಂಜನಗೂಡು ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ಚಾಮರಾಜನಗರ ಇರ್ಬೋದು, ಹುಣಸೂರು, ಮೈಸೂರು ನಗರ ಎಲ್ಲ ಕಡೆ ಸಿಕ್ಕಾಪಟ್ಟೆ ರೋಗ.
ಹುಣಸೂರು. ಹೌದು
ಪನಾಮ, ಸಿಗಟೋಕ ಎಲ್ಲ ಕಡೆ ಸಿಕ್ಕಾಪಟ್ಟೆ ರೋಗ.
ಹೌದು
ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ರು ಇವತ್ತಿನ ದಿನ 10 kg ಬೆಳೆಯೋದೇ ದೊಡ್ಡ ವಿಷಯ ಆಗ್ಬಿಟ್ಟಿದೆ.
ಹೌದು
ಸೊ ಇವಾಗ ತಾನೇ ಕಟಿಂಗ್ ಬಂದಿದೆ, ಎಲ್ಲ ಗಿಡದ ಬಗ್ಗೆನೂ ಮಾತಾಡೋಣ. ನೀವೇನಂತೀರಾ ಸರ್?
ಸರ್. ಏನಿಲ್ಲ, ಸಾವಯವ ಮಾಡಿದ್ರೆ ಸಂಪೂರ್ಣ ನಮಗೇನು ಸಿಕ್ಕಬೇಕು ಅದು ಸಿಕ್ಕೇ ಸಿಕ್ಕುತ್ತೆ, ಅತಿ ಕಡಿಮೆ ಖರ್ಚಲ್ಲಿ.
ಹ್ಞೂ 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 ಹ್ಞೂ
ನಮ್ಮದು ಜಾಸ್ತಿ ಖರ್ಚಿಲ್ಲ ನೋಡಿ. ಮೊದಲು ಮೇಯ್ನಾಗಿ ಏನಪ್ಪ ಅಂತಂದರೆ, ನಾವು ಈಗ ಸರ್ನ ನಾನೊಂದು ಕ್ವಶನ್ ಕೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಕೆಮಿಕಲ್ ಹಾಕ್ಬಿಟ್ಟು ಕೆಮಿಕಲ್ನೇ ತಿಂತಿದ್ದು, ಇವತ್ತು ಆರೋಗ್ಯವಾದಂಥ ಆಹಾರ ತಿಂದಂಗಾಗುತ್ತೆ ಖಂಡಿತ ತಾನೆ.
ಹೌದು ಸರ್. ಹೌದು ಸರ್. ಹಾಂ, ಖಂಡಿತ ಸರ್.
ಯಾಕೆ ಅಂತಂದ್ರೆ ಇಳುವರಿನೂ ಕೂಡ ನೀವು ಫರ್ಟಿಲೈಸರ್ ಅಥವಾ ಏನು ಹೇಳ್ತೀವಿ ಅಥವಾ ಗೊಬ್ಬರ ಅಂತ ಹೇಳ್ತೀವಿ, ಗೌರ್ಮೆಂಟ್ ಗೊಬ್ಬರ ಅಂತ ಹೇಳ್ತೀವಿ, ಒಂದೊಂದು ಕಡೆ ಒಂದೊಂದು ಭಾಷೆಯಲ್ಲಿ ಕರೀತಾರೆ.
ಹೌದು ಸರ್. Correct sir.
ಅದಿಲ್ಲದೇ ನಾವು ಬೆಳಿಬೋದು ಅನ್ನುವಂಥದ್ದನ್ನು ತೋರಿಸ್ಕೊಡ್ತಾ ಇದೆ ಇದು First Earth Foundation.
ಹೌದು ಸರ್, ಹೌದು ಸರ್.
ನಾವು ಏನು ಮಾಡ್ಬೋದು ಅಂತ ಅಂದರೆ, ಪ್ರತಿಯೊಂದು ಬಾರಿನೂ ಕೂಡ ಬೇರೆ ಏನೂ ಕೊಡ್ದೇನೆ ಇದರಲ್ಲೇ ಉತ್ತಮವಾದಂಥ ಇಳುವರಿನೂ ಕೂಡ ನಾವು ಪಡಿಬೋದು.
Correct sir. Okay sir.
ಆದರೆ ನೀವು ಅದನ್ನು ಹೇಳಬೇಕು, ಅಯ್ಯೋ ನಮಗಿಂತ ಆರೋಗ್ಯವಾದ
ಸರ್, ಹಾಂ, ಬೇರೆ ಏನಾರು ಹಾಕಿದ್ರಾ? ಕೆಮಿಕಲ್ಲು ಬೇರೆ ಉಪ್ಪು ಬೂದಿ ಎಲ್ಲ ಅಂತಾರಲ್ಲ, ಅದೆಲ್ಲ ಹಾಕಿದ್ರ ಏನಾರು?
ಸರ್, ಏನೂ ಹಾಕಿಲ್ಲ ಸರ್.
1 ರೂಪಾಯಿ ಏನೂ ಹಾಕಿಲ್ಲ.
ಏನು 1 ರೂಪಾಯಿ ಗೌರ್ಮೆಂಟ್ ಗೊಬ್ಬರ ಇಲ್ಲಿವರೆಗೂ ಹಾಕಿಲ್ಲ ಸರ್.
ಹಾಂ
ಏನು ಅನಿಸುತ್ತೆ ಸರ್ ನಿಮಗೆ?
ನಮ್ಗೆ ಸರ್ ನಿಮ್ಮ ಲಿಕ್ವಿಡ್ನಲ್ಲಿ ನಮ್ಗೆ ಹಾಕೊಂಡು ನಮ್ಮ ಜೀವ ಆರೋಗ್ಯ ಇರ್ತದ.
ಹ್ಞೂ ಹ್ಞೂ
ಕೆಮಿಕಲ್ ಹಾಕಿ ಹಾಕಿ ಎಲ್ಲವೂ ಜೀವ ಎಲ್ಲ ಹೋಗ್ತದ. ಆದರೆ ಜನ ಎಲ್ಲರೂ ಇದ್ದರೆ ಸಂಪೂರ್ಣವಾಗಿ ಮಾಡಬೇಕು ಅಂತ ನಾನು ಬಯಸ್ತಾ ಇದ್ದೀನಿ ಸರ್.
ಹ್ಞೂ.
ಓಕೆ
ಸೊ ವೀಕ್ಷಕರೇ, ಬರೇ ರೈತ ಜೀವ ಉಳಿಸೋದಲ್ಲ, ಇಲ್ಲಿ ಎಲ್ಲರ ಜೀವ ಉಳಿತಾ ಇದೆ. ಫಸ್ಟು ಭೂಮಿ ತಾಯಿ. ಕೆಮಿಕಲ್ ಹಾಕಿ ಹಾಕಿ ಇವತ್ತಿನ ದಿನ ನಾವು ಭೂಮಿನ ನಾಶ ಮಾಡಿದ್ದೀವಿ. ಅದನ್ನು ನಾವು ಫಸ್ಟು ಭೂಮಿ ತಾಯಿ ಉಳಿದ್ರೆ ರೈತರು ಉಳಿತಾರೆ, ರೈತರು ಉಳಿದ್ರೆ ಇಡೀ ದೇಶ ಉಳಿಯುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತಿನ ದಿನ ಕ್ಯಾನ್ಸರ್ ತುಂಬ ಜಾಸ್ತಿ ಆಗ್ತಾಯಿದೆ.
ಹೌದು ಸರ್.
ಸೊ ನಿಮಗೂ ಹೇಳಿದ್ದೆ, ನಾನು ಈ ಫೀಲ್ಡಿಗೆ ಬಂದಿದ್ದೆ, ನಮ್ಮ ತಾಯಿ ಕ್ಯಾನ್ಸರ್ ಆಯಿತು, ಕ್ಯಾನ್ಸರ್ ಆಗಿ 3 ತಿಂಗಳನ್ನು ಉಳಿಲಿಲ್ಲ.
ಹೌದು ಸರ್.
ಸೊ ಏನಕ್ಕೆ ಅಂತ ಸ್ಟಡಿ ಮಾಡಿದಾಗ ಗೊತ್ತಾಗಿದ್ದು, ನಾವು ತಿನ್ನೋ ಅಂಥ ಏನು ಆಹಾರ ಇದೆ, ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿ ಹಾಕಿ ಅದರಿಂದ ಕ್ಯಾನ್ಸರ್ ಜಾಸ್ತಿ ಆಗ್ತಾಯಿದೆ.
ಹೌದು ಸರ್. ಹೌದು ಸರ್.
ಸೊ ಅದಕ್ಕೆ ನಾನು ಈ ಫೀಲ್ಡಿಗೆ ಬಂದು ಫಸ್ಟಿಂದ ಇಲ್ಲಿ ತನಕ ಎಲ್ಲ ವೀಡಿಯೋ ನೋಡಿ ಎಲ್ಲ ಥರ ನಾವು ಪ್ರಯತ್ನ ಮಾಡಿ ಇವತ್ತಿನ ದಿನ ಚಾಲೆಂಜ್ ಚಾಲೆಂಜ್ ಅಂತ ನಾನೇನು ಧೈರ್ಯವಾಗಿ ಹೇಳ್ತೀನಿ.
ಹಾಂ ಸರ್.
ಏನಕ್ಕಂದರೆ ಈ ಥರ ಪ್ರೂಫ್ ಇದೆ. ಸೊ ಇವಾಗ ನಿಮ್ಮ ನಂಬರ್ ಹಾಕ್ಬೋದಾ?
ಹಾಕಿ ಸರ್.
ಸೊ ಹಿಂದಿನ ವೀಡಿಯೋಲು ಮಾಡಿದ್ರಿ, ಅದು ಎಷ್ಟನೇ ತಿಂಗಳಿತ್ತು ಅವಾಗ?
ಹೌದು ಸರ್.
3-4 ತಿಂಗಳ?
3 ತಿಂಗಳ ಮೇಲೆ 6 ದಿನ ಸರ್.
3 ತಿಂಗಳದು ಒಂದು ವೀಡಿಯೋ ಇದೆ, ಅವತ್ತಿನ ದಿನಾನು ಹೇಳಿದರು.
ಹೌದು ಸರ್.
ಇವತ್ತು ಕಟ್ಟಿಂಗಿಗೆ ನಿಮಗೆ ವೀಡಿಯೋ ತೋರಿಸ್ತಾ ಇದ್ದೀವಿ. ಸೊ ಎಲ್ಲರೂ ಸಾವಯವ ಮಾಡಿ, ಒಬ್ಬ ರೈತರು ಸಾವಯವ ಮಾಡಿದ್ರೆ ಲಕ್ಷಾನುಗಟ್ಟಲೆ ಜೀವ ಉಳಿಸ್ದಂಗೆ ಲೆಕ್ಕ.
ಹಾಂ ಸರ್.
ಯಾಕಂದರೆ ಲಕ್ಷಾನುಗಟ್ಟಲೆ ಜನ ಈ ಬಾಳೆಹಣ್ಣು ತಿಂತಾರೆ. ಸೊ ಪ್ರತಿಯೊಬ್ಬರೂ ತರಕಾರಿಯವರು ಒಂದು ಚೇಂಜ್ ಆಗಿಬಿಟ್ರೆ ನೀವು ಲಕ್ಷಾಂತರ ಜನ ಜೀವ ಉಳಿಸ್ದಂಗೆ ಲೆಕ್ಕ.
ಖಂಡಿತ
ಸೊ ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ, ಎಷ್ಟೊಂದು ಜನ ಆರ್ಗ್ಯಾನಿಕ್ ಮಾಡೋಕ್ಕಾಗಲ್ಲ, ಇದು ಮೋಸ, ನೂರಾರು ಕಂಪ್ನಿ ಇದೆ, ಎಷ್ಟೊಂದು ಥರ ಡೌಟ್ಸ್ ಇದ್ದಾವೆ. ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀರಾ? ನಿಮಗೆ ನಂಬಿಕೆ ಇದೆಯಾ ಮೇಡಮ್ ಅವರೇ?
ನಂಬಿಕೆ ಇದೆ ಸರ್.
ಹಾಂ, ಸೊ ಧೈರ್ಯವಾಗಿ ಹೇಳ್ಬೋದಾ ಜನಕ್ಕೆ?
ಹೌದು ಸರ್.
ಹೌದು ಸರ್, ಓಕೆ ಸರ್.
ನಿಮ್ಗೇನು ಅನ್ಸುತ್ತೆ ಹೇಳಿ?
ಸರ್, ನಮಗೂ ಧೈರ್ಯನೇ ಬರ್ತದೆ ಸರ್.
ಹಾಂ,
ಸರ್, ನಾವು ಈಗ ಒಂದು ಮೂಟೆ ಗೊಬ್ಬರ ತರ್ತೀವಿ ಅಂದ್ರೆ 1,500 ರೂಪಾಯಿ.
ಹ್ಞೂ,
ಒಂದು ಕಿತ್ತೆ ಗೊಬ್ಬರ ಹಾಕ್ತೀನಿ ಅಂತಂದ್ರೆ ಅದು ಒಂದು 15,000 ರೂಪಾಯಿ ಖರ್ಚು ಬೀಳುತ್ತಾ.
ಹಾಂ,
3 ಟ್ರಿಪ್ ಗೊಬ್ಬರ ಹಾಕ್ತೀನಿ ಅಂತ ಸರ್ 15 3 45,000 ಖರ್ಚು ಸರ್.
ನಿಮ್ಮ ಕಡೆ 1 ಲಕ್ಷ ಖರ್ಚು ಮಾಡ್ತಾರೆ.
ನಿಮ್ಮ ಲಿಕ್ವಿಡ್ನಲ್ಲಿ ಸರ್ ನಮ್ಗೆ ಒಂದೇ ತಿಂಗಳ ಬರೀ ಸೇವ್ ಕೇವಲ 1,500 ಒಂದಿನ ಖರ್ಚು ಸರ್.
ಹ್ಞೂ ಹ್ಞೂ, ನಾವು 1,500 ನಾವೇನು ಕನ್ಸಲ್ಟಿಂಗ್ ಆಗಿ ಚಾರ್ಜ್ ಮಾಡ್ತಾ ಇದ್ದೀರಿ, ಅದೇನೋ ಲೆಕ್ಕಕ್ಕೆ ಇಲ್ಲ.
ಈಗ 9 ಲಿಕ್ವಿಡ್ ಕೊಟ್ಟು. ಹೌದು ಸರ್. ಎಲ್ಲವೂ ಸರ್.
ಎಲ್ಲ ಥರ ನಾವು ಪ್ರಾಡಕ್ಟ್ಸು ಫ್ರೀಯಾಗಿ ಕಳ್ಸಿಕೊಡ್ತಾ ಇದ್ದೀರಿ.
ಹಾಂ ಸರ್.
ಸೊ ಸ್ಪ್ರೇ ಆದರೆ 1,000 ರೂಪಾಯಿ ಕನ್ಸಲ್ಟಿಂಗು, ಭೂಮಿಗೆ ಹಾಕೋದಾದರೆ 1,500 ಕನ್ಸಲ್ಟಿಂಗು, ಟ್ರಾನ್ಸ್ಪೋರ್ಟ್ ಎಕ್ಸ್ಟ್ರಾ.
ಹೌದು ಸರ್. ಹಾಂ ಸರ್. ಹಾಂ ಸರ್.
ಬಟ್ ಕೆಲಸ ಹೆಂಗೆ ಮಾಡುತ್ತೆ, ಲಕ್ಷ ಖರ್ಚು ಮಾಡಿದ್ರು ಆ ಥರ ಇಳುವರಿ ಬರ್ತಿಲ್ಲ.
ಹಾಂ ಸರ್. ಹಾಂ
ವೀಕ್ಷಕರೇ ನೋಡಿ, ಲಕ್ಷಾನುಗಟ್ಟಲೆ ಹಾಕಿ ಇವತ್ತಿನ ದಿನ 1 ಲಕ್ಷ ಕೆಮಿಕಲ್ ಹಾಕೋರು ಇದ್ದಾರೆ ಈ ಭಾಗದಲ್ಲಿ. ಅವ್ರಿಗೂ 10 kg 8 kgನೇ ಬರ್ತಾ ಇರೋದು. ಸೊ ನಮಗೂ ಏನೆಲ್ಲ 20 kgನೇ ಬರೋಲ್ಲ, 8 kgನೂ ಬಂದಿರುತ್ತೆ, 16 kgನೂ ಬಂದಿರುತ್ತೆ.
ಹೌದು ಸರ್. ಹೌದು ಸರ್.
ಎಲ್ಲ ಥರ ಆ್ಯಾವ್ರೇಜು ಸರಾಸರಿ 10ರಿಂದ 12 kg, 12 kg ಮೇಲೆ ಗ್ಯಾರಂಟಿ. ಅಷ್ಟು ಬಂದರೆ ನಮ್ಮ ರೈತರು ಯಾಕೆ ನಮ್ಗೆ ಸಾಲಗಾರರಾಗ್ತಾರೆ? ನಮ್ಮ ರೈತರು ಖಡಕ್ಕಾಗಿ ನಿಂತ್ಕೊಂಡು ಧೈರ್ಯವಾಗಿ ಜೀವನ ಮಾಡ್ಬೋದು. ಏನಂತೀರಾ ಸರ್?
ಹಾಂ ಸರ್, ಓಕೆ ಸರ್, ಮಾಡ್ಬೋದು ಸರ್.
ಬೇರೆ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್,
ಸರ್.
ಹ್ಞೂ
ಸಾವಯವ ಮಾಡ್ಬೋದು ಅಂತ ಹೇಳ್ತೀನಿ ಸರ್ ಅಕ್ಕಪಕ್ಕದವ್ರಿಗೂ.
ಹ್ಞೂ
ಯಾಕಂದರೆ ಗೌರ್ಮೆಂಟ್ ಗೊಬ್ಬರ ಬಳ್ಸೋಕೆ ಹೋಗ್ಬೇಡಿ, ಎಲ್ಲ ಕೆಮಿಕಲ್ ಹೊಡೆದು ಹೊಡೆದು ಎಲ್ಲ ನಮ್ಮ ಜೀವ ಹಾಳಾಗ್ತದ.
ಹ್ಞೂ ಹ್ಞೂ
ಈಗ ಒಂದು ಲಿಕ್ವಿಡ್ ಕೇವಲ ಬರೀ 1,500 ರೂಪಾಯಿ, 10 ಲಿಕ್ವಿಡ್ನಲ್ಲಿ ಭಾಳ ಬರ್ತದ.
ಹ್ಞೂ ಹ್ಞೂ ಹ್ಞೂ
ಒಂದು 20-20-30 ಸಾವಿರ ರೂಪಾಯಿ ಖರ್ಚು ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ,
20,000ದೊಳಗೆ ಬರುತ್ತೆ. ಯಾಕೆಂದರೆ 10 ಸಾರಿಗೆ 15,000 ರೂಪಾಯಿ ಆಗುತ್ತೆ.
15,000 ರೂಪಾಯಿ ಎಕ್ಸ್ಟ್ರಾ ಖರ್ಚು ಸರ್.
ಮಧ್ಯ ಒಂದು 5,000 ರೂಪಾಯಿ ಎಕ್ಸ್ಟ್ರಾ ಅಂದರೆ 20,000 ರೂಪಾಯಿ ಒಳಪಟ್ಟು ನಿಮಗೆ ಬರುತ್ತೆ.
ಹಾಂ, ಅಷ್ಟೇ ಸರ್. ಹಾಂ ಸರ್, ಓಕೆ.
ಆದರೆ ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ನೀವು ನಮ್ಮ ಪದ್ಧತಿ ಪ್ರಕಾರ ಚಂಬೆ ಚೆಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಈಗ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀರಿ.
ಹಾಂ ಸರ್. ಹಾಂ, ಮಾಡಿದ್ದೀನಿ ಸರ್, ಚೆಲ್ಲಿದ್ದೀನಿ ಸರ್.
ಹಾಂ, ಆಲ್ರೆಡಿ ಚಂಬೆ ಚೆಲ್ಲಿದ್ದೀರಿ.
ಹಾಂ, ಚೆಲ್ಲಿದ್ದೀನಿ ಸರ್.
ನಾವು ಎಕರೆಗೆ 3 ಟ್ರಾಕ್ಟರ್ ಗೊಬ್ಬರ ಹೊಡ್ಕೊಳ್ಳಿ ಅಂತ ಹೇಳ್ತೀವಿ.
ಹಾಂ ಸರ್. ಹಾಂ ಸರ್.
ಅದಕ್ಕೊಂದು ದಯಾಂಚ
ಸೆಣಬು ಮತ್ತು ಡಯಂಚ, ಚಂಬೆ ಅಂದರೆ ಗೊತ್ತಾಗಲ್ಲ.
ಹಾಂ, ಎರಡು ಮಿಕ್ಸ್ ಮಾಡಿದ್ದೀನಿ ಸರ್.
ಹ್ಞೂ
ದಯಾಂಚ ಅಥವಾ ಚಂಬೆ ಅಂತ ಕರೀತಾರೆ ಈ ನಂಜನಗೂಡು ಈ ಸೈಡಲ್ಲಿ, ನಂಜನಗೂಡು ಸೈಡೆಲ್ಲ ಚಂಬೆ ಅಂತ ತಾನೇ ಕರೆಯೋದು, ಚಂಬೆ ಅಂತ ಕರೀತಾರೆ.
ಹಾಂ ಸರ್, ಚೆಂಬೆ ಚೆಂಬೆ ಸೆಣಬು.
ಮತ್ತು ಅದು ಸೆಣಬು ಮತ್ತು ದಯಾಂಚ ಇದನ್ನು ಹಾಕಿ ನೀವು ಇದು ಮಾಡಿ ರೆಡಿ ಆಗುತ್ತೆ.
ಹಾಂ ಸರ್. ಹಾಂ
ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನೀವು ಕೂಳೆ ಬುಡಕ್ಕೆ ಎದುರ್ಕೊಳ್ತಾ ಇದ್ರಿ.
ಹೌದು ಸರ್.
ಹಾಂ, ನಾವೀಗ ಏನು ಹೇಳ್ದೆ ನಿಮಗೆ,
ಸರ್, ಎರಡನೇ ಕುಳ ಬಿಡಿ ಧೈರ್ಯ ಕೊಟ್ಟಿದ್ರಿ ಸರ್.
ಎರಡನೇ ಕೂಳೆ ಬಿಡಿ, ಖಂಡಿತ ನಿಮಗೆ ನೋಡಿ ಖರ್ಚೇ ಇಲ್ಲ. ಆಗ ಬರೀ ನಿಮ್ಗೆ ಏನಪ್ಪ ಅಂತಂದರೆ ನೋಡಿ, ಕಂದು ಉಳುಮೆ ಇಲ್ಲ, ಮತ್ತು ಕಳೆ ಕೀಳುವಂಥದ್ದಿಲ್ಲ,
ಹೌದು ಸರ್. ಹೌದು ಸರ್. ಹೌದು ಸರ್.
ಲೇಬರ್.
ಲೇಬರ್ದು ಇಲ್ಲ, ಮತ್ತು ಗುಂಡಿ ಹೊಡೆಯುವಂಥದ್ದಿಲ್ಲ, ಕಂದು ಹೊರಗಡೆಯಿಂದ ತರುವಂಥದ್ದಿಲ್ಲ.
ಇಲ್ಲ ಸರ್.
ಇದೆಲ್ಲ ಖರ್ಚು ಉಳ್ಕೊಂಡು ನಿಮಗೆ ಬರೀ ಕೇವಲ 15,000 ರಿಂದ 20,000 ರೂಪಾಯಿನಲ್ಲಿ ಎರಡನೇ ಕೂಳೆ ನಿಮಗೆ ಬರುತ್ತೆ.
ಬೆಳೆ ಬಂದ್ಬಿಡುತ್ತೆ ಸರ್.
ನಾವು ಹೇಳಿದ ಪದ್ಧತಿಲಿ ಮಾಡಿ ಖಂಡಿತ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ಏಕೆ ಅಂತಂದರೆ ಎಷ್ಟೋ ಜನ ಎರಡನೇ ಕೂಳೆ ಅಂದೇಟ್ಗೆ ಹೆದರ್ಕೊಳ್ತಾರೆ. ಆ ಎರಡನೇ ಕೂಳೆಗೆ ಏನು ಸಪೋರ್ಟ್ ಮಾಡುತ್ತೆ ಅನ್ನೋದನ್ನು ಈಗ ಆಲ್ರೆಡಿ ಸುಮಾರು ವಿಡಿಯೋಗಳನ್ನ ಹಾಕಿದ್ದೀವಿ. ಮುಂದೆ ಎರಡನೇ ಕೂಳೆನ ಬೆಳೆದು ತೋರಿಸ್ತೀವಿ. ಎರಡಲ್ಲ, ಏಲಕ್ಕಿ ಬಾಳೆನ 5 ಕೂಳೆ ಬೆಳಿಬೋದು ನೀವು ನಮ್ಮ ಪದ್ಧತಿ ಪ್ರಕಾರ.
ಹೌದು ಸರ್.
5 ರಿಂದ 7 ಕೂಳೆ ದಯಮಾಡಿ. ಆದರೆ ಕಂದು ಮಾತ್ರ ಕೀಳ್ಸಕ್ಕೋಗ್ಬೇಡಿ.
ಹೌದು ಸರ್.
ಕೆಲವ್ರು ಏನು ಮಾಡ್ತಾರೆ ಅಂದರೆ, ಕಂದು ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು ರೇಟ್ ಇದೆ ಅಂದ್ಬಿಟ್ಟು ನೀವು ಯಾವಾಗ ಕಂದು ಕೀಳ್ತೀರೋ, ಅಂದರೆ ಕಟ್ಟೆ ಕೀಳ್ತೀರೋ, ಕಟ್ಟೆ ಕಿತ್ತೆಟ್ಕೆ ಅಲ್ಲಿ ನಿಮಗೆ ರೋಗ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್. ಕರೆಕ್ಟ್ ಸರ್.
ಆ ರೋಗ ಬರ್ದಂಗೆ ಇರಬೇಕು ಅಂತಂದರೆ ನಾವು ಹೇಳಿದ ಪದ್ಧತಿಲಿ ಮಾಡಿ, ನಮ್ಮನ್ನು ಫಾಲೋ ಮಾಡಿ, ಖಂಡಿತ ಅದ್ಭುತವಾದ ರಿಸಲ್ಟ್ ಬರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ವೀಕ್ಷಕರೇ, ಇನ್ನೊಂದೇನೆಂದರೆ ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಪನಾಮ ಮತ್ತು ಸಿಗಟೋಕ ಎಲ್ಲ ಕಡೆ ಪ್ರಾಬ್ಲಮ್ ಇದೆ. ಎಸ್ಪೆಷಲಿ ಪನಾಮ ಈ ಚಾಮರಾಜನಗರ, ನಂಜನಗೂಡು, ಗುಂಡ್ಲುಪೇಟೆ ಏಲಕ್ಕಿ ಬೆಳೆಯೋದೇ ಬಿಟ್ಬಿಟ್ಟಿದ್ದಾರೆ, ಯಾಕಂದರೆ ಸಿಕ್ಕಾಪಟ್ಟೆ ರೋಗ ಅಂತ. ಸೊ ನೀವು ಅದೇ ಭಯದಲ್ಲಿದ್ರಿ.
ಹೌದು ಸರ್.
ಸೊ ಪನಾಮ ಯಾವ್ದಾದ್ರು ಒಂದಾರು ಬಂದಿದ್ಯಾ?
ಇಲ್ಲ, ಬಂದಿಲ್ಲ ಸರ್.
ಸೊ ಇಲ್ಲಿ ಅಕ್ಕಪಕ್ಕ ಹಾಂ ಸಿಗಟೋಕ ಮಾಮೂಲಿ ಬಂದಿದೆ, ಅದು ಕಂಟ್ರೋಲ್ ಆಗಿದೆ, ಸ್ಪ್ರೇ ಮಾಡಿ.
ಸಿಗಟಕ ಪನಾಮ ವಿಲ್ಟು ಯಾವುದೋ ಬಂದಿಲ್ಲ ಸರ್. ಒಂದು ಗಿಡ ಬಂದಿತ್ತು ಸರ್. ಅದು ನಿಮಗೆ 3 ತಿಂಗಳ ಬೆಳೆಯಲ್ಲಿ ವಿಡಿಯೋ ಮಾಡಿ ತೋರಿಸ್ದಾಗ ಅದು ಬೆಳ್ಳುಳ್ಳಿ ಕಸ, ಶುಂಠಿ,
ಪನಾಮ ಹಾಂ ಹಾಂ ಹ್ಞೂ ಹಾಂ ಹಾಂ ಅದೇ ನಮ್ಮದು ಸ್ಪ್ರೇ ಹೊಡೆದಾಗ ಸರಿ ಹೋಯ್ತು.
ಹಾಂ, ಸ್ಪ್ರೇ ಹೊಡೆದಾಗ ಕಂಟ್ರೋಲ್ ಆಯ್ತು ಸರ್ ಅದು.
ಬೆಳ್ಳುಳ್ಳಿ ಕಷಾಯ ಶುಂಠಿ ಹೊಡೆಯೋದು ಹುಳಕ್ಕೆ.
ಹಾಂ ಸರ್.
ಹುಳುಕ
ಇದು ನಿಮಗೆ ನಾವೇನು ಕೊಟ್ಟಿದ್ದೀರಿ ಅದನ್ನು ಹಾಕ್ತಾಯಿದ್ರೆ ಪನಾಮನು ಬರೋಲ್ಲ, ಬಂದರೂ ವಾಸಿ ಆಗುತ್ತೆ ಬೇಗ.
ಇವರು ಸರ್ ಸ್ಟಾರ್ಟಿಂಗ್ನಿಂದ ನೋಡ್ಕೊತಿರೋರು.
ಸೊ ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ ಸರ್, ಸ್ವಾಮಿ ಅಂತ.
ಸೊ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ನೀವು ತುಂಬ ಜಮೀನಲ್ಲಿ ಕೆಲಸ ಮಾಡಿರ್ತೀರಾ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಇಲ್ಲಿ?
ನಾವೇನಂದ್ರೆ ಸರ್ ಭಾಳ ಸರ್ ಭಾಳ ನಾವೊಂದು 10 ವರ್ಷದಿಂದ ಮಾಡ್ತಾವೆ ಸರ್.
ಸೊ ಹೆಂಗಿದೆ ನಿಮ್ಮ ಪ್ರಕಾರ ಕೆಮಿಕಲ್ ಹಾಕಿರೋದಕ್ಕೂ ಸಾವಯವಗೂ ಕೆಲಸ ಜಾಸ್ತಿನಾ?
ನಮ್ಮ ಪ್ರಕಾರ ಎಲ್ಲ ಕೆಮಿಕಲ್ಗೂ ಇದಕ್ಕೂ ಇದಕ್ಕೂ ಚೆನ್ನಾಗಿದೆ ಬಿಡಿ ಸರ್. ಇದು ಕೆಲಸ
ಹ್ಞೂ ಕೆಲಸ
ಕೆಮಿಕಲ್ಗಿಂತ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಚೆನ್ನಾಗಿದೆ ಸರ್.
ಅದನ್ನ ಬಾಯ್ ಬಿಟ್ಟು ಹೇಳಿ.
ಕೆಲಸ ಕಮ್ಮಿನಾ ಜಾಸ್ತಿನಾ?
ಕೆಲಸ ಕಮ್ಮಿ ಸರ್, ಇದು ಕೆಲಸ ಕಮ್ಮಿ.
ಹ್ಞೂ ಸೊ ನಿಮಗೂ ಔಷಧಿ ಮೈ ಮೇಲೆ ಹಾಕೊಂಡ್ರು ಏನಾಗಲ್ಲ, ನಾನೇ ಕುಡಿದು ತೋರಿಸಿದ್ದೀನಿ,
ಏನಿಲ್ಲ ಸರ್.
ನಾನೇ ಕುಡ್ದು ತೋರಿಸ್ಬಿಟ್ಟಿದ್ದೀನಿ ಸರ್, ನಾನೇ ಕುಡ್ದಿದ್ದೀನಿ ಸರ್.
<laughs> ನೀವೇ ಕುಡಿದು ಬಿಡ್ತೀರ. ಸೊ ಹಂಗಾಗಿ ಎಲ್ಲರೂ ಕುಡಿಯೋಕೆ ಹೋಗ್ಬೇಡಿ, ಏನು ತೊಂದರೆ ಇಲ್ಲ.
ನಮ್ಮ ಮಿಸ್ಸಸ್ ಆರು ಯಾತೆ ಕುಡ್ದ್ರಿ ಅಂತಿದ್ರು.
<laughs> ಹಾಂ ಹಾಂ
ಇಲ್ಲಿ ಸರ್ ನಮ್ಮ ಇವರು ಯಾರು ಭಯ ಪಡ್ತಿದ್ರು, ನೀವೇನು ಭಯ ಪಟ್ಕೊಂಡು ಅಂದ್ಬಿಟ್ಟು ಹಂಗಾಗಿ ನಾನೇ ಕುಡ್ದೆ.
ಸೊ ಬುಡ ನೋಡಿ ವೀಕ್ಷಕರೇ, ಸರ್ ಇಟ್ಕೊಂಡು ನೋಡಿ ಸರ್, ಗಂಗಾಧರ್ ಸರ್ ಇಡೀ ಹಂಗೆ ಕೈ ಹಾಕಿ ಹಾಕಿ ಸೊ ಅದಲ್ಲ ಅದಲ್ಲ, ಅದು ದಪ್ಪ ತಾಯಿ ಗಿಡದ್ದು.
ಬನ್ನಿ ಇಲ್ಲಿ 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 ಕೆಳಗಡೆ ಬನ್ನಿ. ಇದನ್ನು 1.75 ಅಡಿ ಹತ್ತತ್ರ ಬರುತ್ತೆ ಸರ್.
ಹ್ಞೂ ಸೊ ಬುಡ ಎತ್ತರ ನೋಡ್ಬೋದು, ಗಿಡ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಆಮೇಲೆ ಇವಾಗ ತಾನೇ ಒಂದು ಕಟಿಂಗ್ ಮಾಡಿದ್ರಿ, ಇಟ್ಕೊಳ್ಳಿ ಸರ್ ಹಂಗೆ ನೋಡೋಣ.
ಹಾಂ ಹಾಂ
ಸೊ ನೋಡ್ಬೋದು ವೀಕ್ಷಕರೇ, 17,700 ಇದೆ, ಅಲ್ಲ ಸಾರಿ 14,700 ಇದೆ. ಸೊ ಹಂಗೆ ಇನ್ನೂ ಒಂದು ಎರಡು ಇಡೋಣ.
ಸರ್ ನೋಡಿ
ಹಾಂ, 14 kg 700. So ನೋಡ್ಬೋದು. ಹಂಗೆ ಇನ್ನೊಂದು ಇಡಿ ಸರ್, ಎಲ್ಲಿ ತೊಗೊಂಡೋದ್ರು ಅವರು?
ಸರ್, 14 ನಂಬರ್ ಬರ್ತಾ ನೋಡಿ,
ತಗೊಂಡೋದ್ರ?
ಹ್ಞೂ, ಬರುತ್ತೆ ಬರುತ್ತೆ ಬರುತ್ತೆ.
ಕಳ್ಸ್ಕೊಡಿ.
ಸೊ ಹಂಗೆ ಎಲ್ಲ ಬೇರೆ ಗೊನೆಗಳು ತೋರ್ಸೋಣ. ಸೊ ಇವಾಗ ಕಟಿಂಗ್ ಸ್ಟಾರ್ಟ್ ಆಗಿದೆ ಅಲ್ವಾ ಸರ್?
ಇದೇ ಮೊದಲನೇ ಸರಿ.
ಹಾಂ ಸರ್, ಇವಾಗ ಸ್ಟಾರ್ಟ್ ಆಗಿದೆ. ಹಿಂಗೆ ಬನ್ನಿ ಸರ್.
ಇದೇ ಮೊದಲನೇ ಕಟ್ಟಿಂಗು.
ಹಾಂ ಸರ್, ಇದೇ ಮೊದಲನೇ ಕಟ್ಟಿಂಗ್
ಸೊ ನಾನು ಹೇಳೋದು ಏನಂದರೆ ವೀಕ್ಷಕರೇ, 8, 10, 12 ಬಂದಿರುತ್ತೆ, 15, 16, 18 ಬಂದಿರುತ್ತೆ. ಭೂಮಿ ಫಲವತ್ತ ಮೇಲೆ ಡಿಪೆಂಡು. ಏನು ನಮ್ದು ಹಾಕಿದ ತಕ್ಷಣ ಎಲ್ಲ ಕಡೆ 20 kg ಬರುತ್ತೆ ಅಂದರೆ ಸುಳ್ಳು. ಸೊ ನಾನು ಹೇಳೋದು ಎಲ್ಲ ಥರ ಇರುತ್ತೆ. ಆ್ಯಾವ್ರೇಜು 12 kg ಮೇಲೆ ಬಂದರೆ ನಾವು ಸಕ್ಸಸ್ಫುಲ್. ಸರ್ ರೇಟ್ ಏನಿದೆ ಸರ್ ಇವತ್ತು?
ಇವತ್ತಿನ ರೇಟ್ ಎಷ್ಟಿದೆ ಅಂತ?
ಸರ್. 65 ಇದೆ ಸರ್.
65 ರೂಪಾಯಿ.
65 ಅಂತ
65 ರೂಪಾಯಿ ಇವತ್ತಿನ ರೇಟು. ಇವತ್ತು 4 ಜುಲೈ 2024.
ನಾವು ಈ ರೀತಿ ಪಟ ಕಟ್ಟೋದು ಬೇಡ ಅಂತ ಹೇಳ್ತೀವಿ.
ಪಟಾಣೆ ಬೇಡ ಅಂತೆ.
ಸೊ ನೋಡ್ಬೋದು ಎಲ್ಲ ಥರ ಗಿಡ ಎಷ್ಟು ಚೆನ್ನಾಗಿದೆ, ಕಾಯಿಗಳು ನೋಡಿ.
ಪಟ ಕಟ್ಟುತ್ತಾ ಇರೋದಕ್ಕೆ ನಿಮ್ಗೆ ಮನೆ ಕಥೆ ಇರೋದು. ಹಾಂ, ನಾನೊಂದು ವಿಡಿಯೋ ತೋರಿಸ್ತೀನಿ ನಿಮಗೆ
ಹ್ಞೂ
ನೋಡಿ. ಇದು ಕಡಿಮೆ ಅಂದರೆ 15 ಹತ್ರ ಬರುತ್ತೆ ಸರ್.
ಸೊ ಎಲ್ಲ ಕಡೆ ಒಂದೇ ಥರ ಇದೆ.
ಈಗ ಸ್ಯಾಂಪಲ್ ಕಟಿಂಗ್ ಬಂದಿದೆ ಅಷ್ಟೇ.
ಸೊ ಇದು ಮೊದಲನೇ ಕಟ್ಟಿಂಗು ವೀಕ್ಷಕರೇ, ಹಾಗೆ ಎರಡನೇ ಕಟ್ಟಿಂಗ್, ಮೂರನೇ ಕಟ್ಟಿಂಗು ಸಾಧ್ಯವಾದಲ್ಲಿ ಎಲ್ಲ ಥರ ತೋರಿಸ್ತೀರಿ. ಸೊ ಇವಾಗ ನೀವು ಮನೇಲೇ ಕೂತ್ಕೊಂಡು ನೆಕ್ಸ್ಟ್ ನೋಡ್ಬೋದು, ಆ್ಯಪ್ ಬರ್ತಾ ಇದೆ ಇನ್ನೊಂದು 2 ಮಂತ್ಸಲ್ಲಿ. ಸೊ ನಿಮಗೆ 100% ಕಂಪ್ಲೀಟ್ ಡೀಟೇಲ್ಸು ಪ್ರತಿಯೊಂದೂ ನಿಮಗೆ ಡೀಟೇಲ್ ಇರುತ್ತೆ ನೋಡಿ. ಕ್ವಾಲಿಟಿ ಎಲ್ಲ ಇನ್ನೂ ಬೆಳೀತಾ ಇದೆ, ನೋಡ್ಬೋದು ಎಲ್ಲ ಕಡೆ. ಸೊ ಇನ್ನೂ ಮೊದಲನೇ ಕಟ್ಟಿಂಗ್ ಬರೋದ್ರಿಂದ ಇನ್ನೂ ಒಂದು ತಿಂಗಳು, ಒಂದೂವರೆ ತಿಂಗಳು ಕಟ್ಟಿಂಗ್ ಆಗುತ್ತೆ ಕಂಟಿನ್ಯೂಸ್ಸು. ಸೊ ವೀಕ್ಷಕರೇ, ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲಾನು 20 kgನೇ ಬರೋಲ್ಲ. ಆ್ಯಾವ್ರೇಜ್ ಭೂಮಿಲಿ ಎಲ್ಲಿ ತಾಕತ್ತಿರುತ್ತೆ, ಎಲ್ಲಿ ಅದಕ್ಕೆ ಕರೆಕ್ಟಾಗಿ ನ್ಯೂಟ್ರಿಷನ್ ಸಿಗುತ್ತೆ, ಅಲ್ಲಿ ನಿಮಗೆ 16, 18, 20 ಬರುತ್ತೆ. ಎಲ್ಲಿ ನಿಮಗೆ ಕಂದ ಮೇಲೂ ಡಿಪೆಂಡ್ ಆಗುತ್ತೆ. ಇವಾಗೇನು ಹಂಗಂತ ನಾವು ಕಂದು ಹಾಕಿ ಇಲ್ಲ ನಾವು ಟಿಶ್ಯೂ ಕಲ್ಚರ್ ಹಾಕ್ಬಿಟ್ರೆ ಎಲ್ಲ 20 kg ಬಂದ್ಬಿಡುತ್ತೆ, ಖಂಡಿತ ಬರಲ್ಲ, ಎಲ್ಲ
9 kg.
ಬರಲ್ಲ ಸರ್, ಬರಲ್ಲ ಸರ್.
ಸುಳ್ಳು. ಟಿಶ್ಯೂ ಕಲ್ಚರ್ ಹಾಕಿ ಕಂದು ಹಾಕಿ ಅದಕ್ಕೆ ನಿಮಗೆ ಎಷ್ಟು ಪ್ರತಿಯೊಂದು ಗಿಡಕ್ಕೂ ಎಷ್ಟು ನ್ಯೂಟ್ರಿಷನ್ ಸಿಗುತ್ತೆ, ಅಲ್ಲಿ ಭೂಮಿ ಎಷ್ಟು ಫಲವತ್ತಾಗಿದೆ ಅದ್ರ ಮೇಲೆ ಅಷ್ಟೇ ನಿಮಗೆ ಸಿಗೋದು. ಎಲ್ಲ ಆ್ಯಾವ್ರೇಜ್ ತೊಗೊಳೋಣ. ಸೊ ಇಲ್ಲಿ ನಿಮಗೆ ಇವಾಗ ನಮ್ಮ ಕಡೆ ಎಲ್ಲ ಸಿಕ್ಕಾಪಟ್ಟೆ ರೋಗ, ಪನಾಮ, ಸಿಗಟೋಕ, ಈ ಸತಿ ಬೇಸಿಗೆಯಲ್ಲಿ ಬೇರೆ
ಹ್ಞೂ
ಹೌದು, ನೀರಿಗೆ
ಅರ್ಧಕ್ಕರ್ಧ ಯಾವುದೂ ಸರ್ವೈವೇ ಆಗಲಿಲ್ಲ.
ನೀರು ಕಡಿಮೆ ಬಂದು ಸರ್.
ನಿಜ.
ಸೊ ನಿಮ್ಮ ಅಕ್ಕಪಕ್ಕ ಎಲ್ಲ ಹೆಂಗಿದೆ ಸರ್ ನಿಮ್ಗೆ ಹೇಳೋ ಪ್ರಕಾರ?
ಅಕ್ಕಪಕ್ಕ ಲಾಸ್ ಸರ್. ಒಂದು 7 kg 8 kg 9 kg
ಎಲ್ಲ ಲಾಸ, chemical ಮಾಡಿದವರು.
ಹೌದು ಸರ್.
chemical sir.
ಹಾಂ ಹಾಂ, ಸಿಗಟೋಕ, ಪನಾಮ ಸಿಕ್ಕಾಪಟ್ಟೆ.
ಸಿಗಡಕ ಪಣಮ ಬಂದಿದೆ ಸರ್. ಹಾಂ
ಹ್ಞೂ
ಸೊ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ
ಉಳಿದಿದ್ಯಾ? ಹೋಗಿದೆ ಸರ್ ತೋಟ ಹೋಗಿದೆ
ಮಾರಿ
ತೋಟ ಹೋಗಿದೆ.
ಸರ್.
ನಿಮ್ಮ ತೋಟಕ್ಕೂ ಆ ತೋಟಕ್ಕೂ ವ್ಯತ್ಯಾಸ ಏನು ಕಾಣುತ್ತೆ?
ತೋಟಗಳು ಹೊಂಟಾಗ ಸರ್.
ಸರ್ ನಮ್ಮದು ಸರ್ ಉಳಿದಿದೆ ಸರ್
ಗಿಡ
ಹಾಂ,
ಅಚ್ಚುಕಟ್ಟಾಗ.
ಗಿಡ ಈ ಥರ ಹಸ್ರಿಲ್ಲ ಸರ್, ಎಲ್ಲ ಒಂಥರ
ಹಾಂ
ಎಲ್ಲರೂ ಅರ್ಶಿನ ಕಾಲ ಬಿದ್ದು
ಅರಿಶಿನ ಕಲರ್ ಬಿದ್ದುಬಿಟ್ಟವ.
ಹಾಂ ಹ್ಞೂ.
ಬಿಡ್ತಾಳೆ.
ಕೆಮಿಕಲ್ ಕೊಟ್ಟಿರತ್ತ.
ಸೊ ಕೆಮಿಕಲ್ಗೂ ಸಾವಯವಗೂ ಅದೇ ಡಿಫ್ರೆನ್ಸು, ಅದೇ ನಾನು ಚಾಲೆಂಜ್ ಮಾಡೋದು.
ಹೌದು ಸರ್, ಹೌದು ಸರ್.
ಸೊ ನಾನು ಏನು ಚಾಲೆಂಜ್ ಮಾಡ್ತೀನಿ ಅಂದರೆ, ಎಲ್ಲೋ ಯಾರ್ದೋ 20 kg ಬಂದಿದೆ ಅಂತ ಅದನ್ನೇ ಕುಯ್ತಾರೆ 100 ವರ್ಷ 10 ವರ್ಷ ಆದರೂ. ಸೊ ಅದಲ್ಲ ವೀಕ್ಷಕರೇ, ಪ್ರತಿಯೊಬ್ರಿಗೂ ಎಲ್ಲರಿಗೂ ಒಂದೇ ಸಮ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ನಾವು ಹೇಳೋದೇನಂದರೆ ಕೆಮಿಕಲ್ಗಿಂತ 100% ಗ್ಯಾರಂಟಿ, ಖರ್ಚು ಕಮ್ಮಿ ಮಾಡ್ಕೊಬೇಕು.
ಸರ್ ಸರ್ ಕಡಿಮೆ ಖರ್ಚಲ್ಲಿ ಸರ್ ನಮ್ಗೆ 10 kg average ಬಂದ್ರೂ.
ನಿಜ.
ಲಕ್ಕಿ ಅದನ್ನು ಸೂಪರ್ ಸಕ್ಸಸ್ಫುಲ್ಲೇ.
ಹೌದು ಸರ್,
ನಾನು ಹೇಳೋದು 10 kg guarantee ಅಲ್ಲ, ಇನ್ನೂ ಜಾಸ್ತಿ ಬರುತ್ತೆ.
ಹೌದು ಸರ್. ಮೇಲೆ ಇದೆಯಲ್ಲ ಸರ್ 10 kg average ಇದೆ.
ಹಾಂ, ಯಾಕಂದರೆ ಇವಾಗ ಕೆಮಿಕಲ್ ಮಾಡಿನೇ 10 kg 8 kg ಬಂದು ಎಲ್ಲ ತಲೆ ಕೆಡ್ಸ್ಕೊಂಡು ಫೋನ್ ಮಾಡ್ತಾ ಇದ್ದಾರೆ, ನಮಗೇನು ಇಳುವರಿನೇ ಬರ್ತಲ್ಲ, ಲಕ್ಷ ಖರ್ಚು ಮಾಡಿದ್ದೀರಿ ಅಂತ.
ಅಲ್ಲಿ ಕೆಮಿಕಲ್ಗಿಂತಲೂ ಇಳುವರಿ ಬರ್ತದೆ ಅಂತ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ,
ಹೌದು ಸರ್. ಹಾಂ, ಆಗಿದೆ ಸರ್,
ಹಾಂ,
ಅದು ಮೇಯ್ನು ಬೇಕಾಗಿರೋದು.
ಆಗಿದೆ ಸರ್, ಆಗಿದೆ ಸರ್,
ಹಾಂ
ಸೊ ಕೆಮಿಕಲ್ಗಿಂತ ಜಾಸ್ತಿ ಇಳುವರಿ ಗ್ಯಾರಂಟಿ.
ಆಗಿದಿಲ್ಲ ಸರ್. 14 ಮುಕ್ಕಾಲೇ ಬಂದಿಲ್ಲ ಸರ್.
ಹೌದು,
ಇದೇ ಭೂಮಿಲೇ ನೀವು ಕೆಮಿಕಲ್ ಮಾಡಿದರೆ ಇದರಷ್ಟು ಬರ್ತಿರ್ಲಿಲ್ಲ ಅಂತ ನಾನು ಚಾಲೆಂಜ್ ಮಾಡ್ತೀನಿ.
ಹಾಂ, ಬರ್ತಿದ್ದಿಲ್ಲ ಸರ್, ಬರ್ತಿದ್ದಿಲ್ಲ ಸರ್, ಬರ್ತಿದ್ದಿಲ್ಲ ಸರ್.
ಎಲ್ಲೋ ಬೇರೆ ಭೂಮಿಲಿ ಬರೋದು ಬೇರೆ ಕಂಪೇರ್ ಮಾಡಬೇಡಿ. ನಿಮ್ಮ ಭೂಮಿಲಿ 100% ಇಷ್ಟು ಬಂದರೆ ಖರ್ಚು ಕಮ್ಮಿ ಮಾಡಿರೋದ್ರಿಂದ ಎಷ್ಟು ಬಂದರೂ ಲಾಭನೇ ನಮಗೆ, ಯಾಕಂದರೆ ರೇಟ್ ನಮ್ಮ ಕೈಲಿಲ್ಲ.
ಹೌದು ಸರ್,
ನೋಡಿ ಇವತ್ತು ನಿಮ್ಮ ಪುಣ್ಯ 65 ಇದೆ.
ಹೌದು ಸರ್, ಹೌದು ಸರ್,
ಹಾಂ ಹೌದು,
ಸೊ ನಿಮ್ಗೆ ಇಡೀ ಎಲ್ಲ ಕಟ್ಟಿಂಗ್ ಆಗೋ ಅಷ್ಟರಲ್ಲಿ ಇದೇ ರೇಟ್ ಇದ್ಬಿಟ್ರೆ ನಿಮ್ಗೆ ಆರಾಮಾಗಿ 6 ಲಕ್ಷ ಗ್ಯಾರಂಟಿ ಎಕರೆಗೆ.
ಹೌದು ಸರ್. Okay sir,
so minimum ನಾವು 10
ನೀವು ಹೇಳಾಗ ಸಿಕ್ಕಾಬಿಡಿ.
ಏನು ನಿಮ್ಮ ಆಶೀರ್ವಾದ ತಗೊಳ್ಳಿ ಸರ್.
kg average ಇಟ್ಕೊಂಡ್ರು 6 ಲಕ್ಷ. ಎಲ್ಲ ದೇವ್ರ ದಯದಿಂದ ಚೆನ್ನಾಗಾಗಲಿ.
ಒಳ್ಳೇದಾಗಲಿ.
ಪ್ರತಿಯೊಬ್ಬ ರೈತರು 1 ಎಕರೆ ನಾವು ಹೇಳಿದ ಟೈಮ್ ಕರೆಕ್ಟಾಗಿ ನಾಟಿ ಮಾಡಿದ್ರೆ 5 ರಿಂದ 6 ಲಕ್ಷ ಗ್ಯಾರಂಟಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಖರ್ಚು ಮಾಡಿರೋದು ಎಷ್ಟು? ಮೊದಲನೇ ವರ್ಷ 1 ಲಕ್ಷ ಖರ್ಚು ಮಾಡಿರ್ಬೋದು ಎಲ್ಲ ಸೇರಿ ಅಲ್ವಾ?
ಆಗಿದೆ ಸರ್. ಕೇಳಿ ಸರ್ ಇವ್ರನ್ನೇ. ಹೌದು ಸರಿ, 1.25 ಲಕ್ಷ ಖರ್ಚು ಮಾಡಿ 1
ಸೊ ಅದೇ
ಹ್ಞೂ, ಲೋಕಲ್.
1
ರೂಪಾಯಿ ಬೆಣ್ಣೆ ಬಿಟ್ಟಾಗಿಲ್ಲ ಸರ್.
ಹ್ಞೂ, ಚಿಕ್ಕನಹಳ್ಳಿ.
ರೂಪಾಯಿ ಇಲ್ಲ ಸರ್.
ಕೆಮಿಕಲ್ ಮಾಡಿ. ಸೊ ಈ ವರ್ಷ ನಿಮಗೆ ಇದೆ ಇವರಿಬ್ಬರೇ ಮಾಡಿರೋದು.
ಕೆಮಿಕಲ್ ಮಾಡಿ ಸರ್. ಇದೇ ಪಾರ್ಟಿಗಳು ಮಾಡಿರೋದು. ಹಾಂ ಹಾಂ
ಸೊ
ಖರ್ಚೆ ಮಾಡಿಲ್ವಲ್ಲ ಈ ಸಾರಿ ನೀವು ಜಾಸ್ತಿನ?
ಸರ್, ಜಾಸ್ತಿ ಇವ್ರು ಈಚೆದು ಇದ್ದಾರೆ ಸರ್ ಇವತ್ತು
ಸರ್ ದನದ ಗೊಬ್ಬರ ಒಂದೊಂದು ಬಾಂಡ್ಲಿ ಹಾಕದ ಸರ್ ಫಸ್ಟು ಅಷ್ಟೇ ಇವಾಗ.
ಅದೇ ಅದೇ ಹಾಂ. ಸೊ 1 ರೂಪಾಯಿ ಕೆಮಿಕಲ್ ಹಾಕಿಲ್ಲ ಅಲ್ವಾ?
ಕೆಮಿಕಲ್ ಏನೇನು ಸೋಕ್ಸಿಲ್ಲ ಸರ್.
ಸೊ ಇವಾಗ ನಮಗೆ ಏನು ಕೆಮಿಕಲ್ ಹಾಕದೆ ಇಷ್ಟು 1 ರೂಪಾಯಿ ಕೆಮಿಕಲ್ ಖರ್ಚು ಮಾಡಿದೆ ನಿಮಗೆ ಇಷ್ಟು ಇಳುವರಿ ಬಂದಿದೆ ಅಂದರೆ ಇನ್ನೇನು ಬೇಕು ನಮ್ಮ ರೈತರಿಗೆ? ಸೊ ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡೋದು.
ಹೌದು,
ಸರ್.
ಸರ್ ನಿಜ.
ಸೊ ಇದು ನೀವು ಏನು ಖರ್ಚಿಲ್ಲದೆ ಎಷ್ಟು ಬಂದರೂ ಲಾಭನೇ.
ಸರ್
ನಾನೆಲ್ಲ ವೀಡಿಯೋಲಿ ಹೇಳ್ತಾ ಇರ್ತೀನಿ, 5 ಲಕ್ಷ ಮಾಡೋಕ್ಕಾಗಲ್ವ 1 ಎಕರೆ ಬಾಳೆ ಬೆಳೆದಿ ಅಂತ.
ಹಾಂ
ಈ ಥರ ಕರೆಕ್ಟಾಗಿ ಮಾಡಿದ್ರೆ ಬೆಳೆಯೋಕ್ಕಾಗುತ್ತೋ ಇಲ್ವೋ?
ಮಾಡ್ಬೋದು ಸರ್, ಇನ್ನು ಖಂಡಿತ ಮಾಡ್ಬೋದು ಸರ್.
ಖಂಡಿತ ಖಂಡಿತ ಮಾಡ್ಬೋದು.
ಮಾಡ್ಬೋದಳಿ.
ಸೊ ನಾನು ಹೇಳೋದು 1 ಎಕರೆ ಮಾಡಿ ನಮ್ಮ ಸಕ್ಸಸ್ಫುಲ್ಲಾಗಿ ನಮ್ಮದೆಲ್ಲ ಪದ್ಧತಿ ಫಾಲೋ ಮಾಡಿ ಬೆಳೆದ ಮೇಲೆ ಒಬ್ಬ ರೈತ 1 ಎಕರೆ ಇರೋದು ಸುಮ್ಮನೆ ಇರ್ತಾರ? 5 ಎಕರೆ ಮಾಡಲಿ, 1 ಎಕರೆ ಇರೋರು 2 ಎಕರೆ ಮಾಡಲಿ, 3 ಎಕರೆ ಮಾಡಿ, 5 ಎಕರೆ ಮಾಡಿ, 100% ನೀವು ಸಾಲಗಾರ ಚಾನ್ಸೇ ಇಲ್ಲ.
ಕರೆಕ್ಟ್.
ಸಕ್ಸಸ್ಫುಲ್ಲಾಗಿ ಒಬ್ಬರಿಂದ 100 ಜನ ಕಲಿಬೋದು. ಆ ಥರ ನೀವೇ ಹೇಳ್ಕೊಡ್ತೀರಾ ನಿಮ್ಮ ನಿಮ್ಮ ಊರಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir, ನಮಸ್ಕಾರ ಎಲ್ಲರಿಗೂ.
ಹಾಂ ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.